ಈ ಜಗತ್ತೇ ಹುಚ್ಚರಸಂತೆ. ಅದರಲ್ಲೂ ಸದಾ ಕಾಮ ಕಾಮ ಅಂತ ಹಾತೊರೆಯೋ ಕೆಲವು ಕಾಮಿಗಳು ಮಾಡೋ ಎಡವಟ್ಟುಗಳಿಗೆ ಕೆಲವರು ಮಾನ ಕಳ್ಕೊಂಡ್ರೆ ಇನ್ನು ಕೆಲವರು ಪ್ರಾಣವನ್ನೇ ಕಳ್ಕೋತಾರೆ. ಹೀಗೆ ಇಲ್ಲೊಂದು ಕಾಮುಕ ಜೋಡಿ ತಮ್ಮ ದೇಹ ಬಾಧೆ ತೀರಿಸಿಕೊಳ್ಳೋಕೆ ಮಾಡಿದ ಘೋರ ಕೃತ್ಯಕ್ಕೆ ಕೋರ್ಟು ಕಾನೂನಿನ ಬದಲು ಕರ್ಮವೇ ಇವರನ್ನ ಬಲಿ ತಗೊಂಡಿದೆ. ಅಷ್ಟಕ್ಕೂ ಇಡೀ ಹರಿಯಾಣವನ್ನೇ ನಡುಗಿಸಿದ ಈ ಸ್ಟೋರಿ ಏನು ಅಂತ ನೀವೇ ನೋಡಿ. ಇವನ ಹೆಸರು ಕೃಷ್ಣ. ಹರಿಯಾಣದ ಪಾಣಿಪತ್ನಲ್ಲಿರೋ ಎಸ್ ಡಿ ಕಾಲೇಜಲ್ಲಿ ಬಿ ಎ ಓದ್ತಿದ್ದ. ಇವನು ಕಾಲೇಜಿನ ನ್ಯಾಷನಲ್ ಸರ್ವಿಸ್ ಟೀಮ್ನ ಇನ್ಚಾರ್ಜ್ ಕೂಡ ಆಗಿದ್ದ. ಹೀಗಾಗಿ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳ ಜೊತೆ ಕೃಷ್ಣಗೆ ಫ್ರೆಂಡ್ಶಿಪ್ ಇತ್ತು. ಹೀಗೆ ಬೇರೆ ಬೇರೆ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆಗೂ ಕೃಷ್ಣಗೆ ಒಡನಾಟವಿತ್ತು. ಹೀಗೆ ಪರಿಚಯವಾದವಳೆ ಜ್ಯೋತಿ ಅನ್ನೋ ವಿದ್ಯಾರ್ಥಿನಿ. ಇವಳ ಜೊತೆ ಕೃಷ್ಣಗೆ ಫ್ರೆಂಡ್ಶಿಪ್ ಆದ ಕೆಲವೇ ದಿನಗಳಿಗೆ ಅದು ಲವ್ ಟ್ರ್ಯಾಕ್ಗೆ ವಾಲಿತ್ತು. ಜ್ಯೋತಿ ಆರ್ಯ ಕಾಲೇಜಲ್ಲಿ ಬಿ ಎ ಓದ್ತಿದ್ಲು. ಜ್ಯೋತಿ ಅಪ್ಪ ಅಮ್ಮ ನನ್ನ ಮಗಳು ಕಾಲೇಜಿಗೆ ಹೋಗ್ತಾ ಇದ್ದಾಳೆ ಅಂತ ಎಲ್ಲರ ಮುಂದೆ ಅವಳನ್ನ ಕೊಂಡಾಡ್ತಿದ್ರು. ಆದ್ರೆ ಇತ್ತ ಜ್ಯೋತಿ ಮೆದೆಗೆ ಬಂದು ಪೊದೆಗೆ ನುಗ್ಗಿ ಕೃಷ್ಣನಿಗೆ ಕಾಮಸುಖವನ್ನ ಕೊಡ್ತಿದ್ಲು. ಪಾರ್ಕು ಥಿಯೇಟರ್ ಅಂತ ಈ ಜೋಡಿ ಕಾಲೇಜು ಸುತ್ತಮುತ್ತಲಿನ ಎಲ್ಲಾ ಅಂಗಡಿಗಳಿಗೂ ಪರಿಚಯವಾಗಿದ್ರು. ಹೀಗೆ ಒಳ್ಳೆ ಲವ್ ಟ್ರ್ಯಾಕ್ ಮೇಲೆ ಸಾಕ್ತಿದ್ದ ಇವರ ಪ್ರೇಮ್ ಕಹಾನಿ ಒಂದು ದಿನ ಬೆಡ್ರೂಮ್ ಅಲ್ಲಿ ಬೆವರು ಹರಿಸುವವರೆಗೂ ಬಂದಿತ್ತು. ಬಿಸಿ ರಕ್ತದ ಕೃಷ್ಣ ಜ್ಯೋತಿಯ ಮೈಮಾಟ ಕಂಡವನ್ನೇ ಒಳ್ಳೆ ರಸಪುರಿ ಮಾವಿನ ಹಣ್ಣು ಕೈಗೆ ಸಿಕ್ಕವನಂತೆ ಅವಳನ್ನ ಹಿಂಡಿ ಹೀರ್ಬಿಟ್ಟಿದ್ದ. ಜ್ಯೋತಿ ಹಾಗೂ ಕೃಷ್ಣ ಕಾಮೋನ್ಮಾದದಲ್ಲಿ ಮುಳುಗಿ ಒಬ್ಬರಿಗೊಬ್ಬರು ಸಾಕು ಅನಿಸುವಷ್ಟು ಸುಖ ಪಟ್ಟಿದ್ರು. ಕಾಲೇಜು ದಿನಗಳಲ್ಲೇ, ಅದರಲ್ಲೂ ಮದುವೆ ಆಗೋಕ್ಕೂ ಮೊದಲೇ ಜ್ಯೋತಿಯ ಕಾಮಪೊರೆಯನ್ನ ಕೃಷ್ಣ ಹರಿದು ಹಾಕಿದ್ದ. ಹತ್ವಾಲ ಅನ್ನೋ ಗ್ರಾಮಕ್ಕೆ ಸೇರಿದ ಕೃಷ್ಣ ಪಾಣಿಪತ್ನಲ್ಲಿ ರೂಮ್ ಮಾಡ್ಕೊಂಡು ಓದ್ಕೊಳ್ತಿದ್ದ. ಬ್ಯಾಚುಲರ್ ಕೃಷ್ಣ ರೂಮ್ಗೆ ಜ್ಯೋತಿ ಆಗಾಗ ಬಂದು ಹೋಗ್ತಿದ್ಲು. ಇವರಿಬ್ಬರ ಪಾಲಿಗೆ ಆ ಸಣ್ಣ ರೂಮ್ ಹನಿಮೂನ್ ಸ್ಪಾಟ್ ಆಗಿತ್ತು. ಹೀಗೆ ಇವರಿಬ್ಬರ ನಡುವಿನ ದೈಹಿಕ ಸಂಬಂಧವು ಮೊದಲ ವರ್ಷದ ವಾರ್ಷಿಕೋತ್ಸವವನ್ನ ಆಚರಿಸಿಕೊಳ್ಳುವ ಹೊಸ್ತಿಲಲ್ಲಿತ್ತು. ಆಗ ಕೃಷ್ಣ ಡಿಗ್ರಿ ಕಂಪ್ಲೀಟ್ ಮಾಡಿದ್ರೆ ಜ್ಯೋತಿ ಫೈನಲ್ ಇಯರ್ಗೆ ಕಾಲಿಟ್ಟಿದ್ಲು. ಕೃಷ್ಣ ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಂಡಿರ್ಲಿಲ್ಲ, ಕೆಲಸನೂ ಇರ್ಲಿಲ್ಲ. ಆಗ್ಲೇ ಮದುವೆಯಾಗೋಣ, ನಿನ್ನ ಬಿಟ್ಟಿರೋಕೆ ಆಗಲ್ಲ ಅಂತ ಜ್ಯೋತಿಯ ಮುಂದೆ ತನ್ನ ಕಾಮನಿವೇದನೆಯನ್ನ ಕ್ಷಮಿಸಿ ಪ್ರೇಮ ನಿವೇದನೆಯನ್ನ ಅವಳ ಮುಂದಿಟ್ಟಿದ್ದ. ಇಬ್ಬರ ಪ್ರೇಮ ಕಹಾನಿ ಮನೆಯವರ ಕಿವಿಗೆ ಬೀಳ್ತಿದ್ದಂತೆ ಜ್ಯೋತಿ ತನ್ನ ಮನೆಯಲ್ಲಿ ನನಗೆ ಅವನೇ ಬೇಕು, ಅವನನ್ನ ಬಿಟ್ಟರೆ ಬೇರೆ ಯಾರನ್ನೂ ಮದುವೆಯಾಗಲ್ಲ ಅಂತ ಹಠ ಹಿಡಿದಿದ್ಲು. ಆದ್ರೆ ಇಬ್ಬರ ಮದುವೆಗೆ ಜಾತಿ ಹಾಗೂ ಆಸ್ತಿ ಅಡ್ಡಗಾಲು ಹಾಕಿತ್ತು. ಯಾಕಂದ್ರೆ ಕೃಷ್ಣ ಕೆಳಜಾತಿಯವನಾಗಿದ್ದ, ಅಲ್ಲದೆ ಬಡ ಕುಟುಂಬ ಬೇರೆ. ನಮ್ಮ ಜನ ಕಾಮ ಕಾಸಿನಲ್ಲಿ ನೋಡದ ಜಾತಿ ಅಂತಸ್ತನ್ನ ಪ್ರೀತಿಯಲ್ಲಿ ನೋಡ್ತಾರೆ. ಇಲ್ಲೂ ಕೂಡ ಜ್ಯೋತಿ ಕುಟುಂಬಸ್ಥರು ಇಬ್ಬರ ಮದುವೆಗೆ ಅಡ್ಡಿಯಾಗಿದ್ರು. ಜ್ಯೋತಿ ಅವಳ ಪೋಷಕರನ್ನ ಒಪ್ಪಿಸೋಕೆ ಎಷ್ಟೇ ಪ್ರಯತ್ನ ಪಟ್ಟರು ಏನೂ ಪ್ರಯೋಜನವಾಗಿರ್ಲಿಲ್ಲ. ಅಲ್ಲದೆ ಇನ್ನೊಂದು ಸಲ ನನ್ನ ಮಗಳ ತಂಟೆಗೆ ಬಂದ್ರೆ ಮೈಮೂಳೆ ಮುರಿತೀವಿ ಅಂತ ಜ್ಯೋತಿ ಪೋಷಕರು ಕೃಷ್ಣಗೆ ವಾರ್ನಿಂಗ್ ಕೊಟ್ಟಿದ್ರು. ಹೆತ್ತವರು ಕೊಟ್ಟ ಶಾಕ್ಗೆ ನಡುಗಿದ್ದ ಈ ಜೋಡಿ ಸ್ವಲ್ಪ ದಿನ ಸುಮ್ಮನಿದ್ರು. ಆದ್ರೆ ಇಬ್ಬರು ಒಬ್ಬರನ್ನೊಬ್ಬರು ಬಿಟ್ಟಿರಲಾಗದೆ ವಿಲವಿಲ ಅಂತ ಒದ್ದಾಡಿದ್ರು. ಇದೇ ಟೈಮಲ್ಲಿ ಜ್ಯೋತಿಗೆ ಫೈನಲ್ ಇಯರ್ ಎಕ್ಸಾಮ್ಸ್ ಶುರುವಾಗಿತ್ತು. ಆಗ್ಲೇ ಟಿವಿ ನೋಡ್ತಾ ಕೂತಿದ್ದ ಜ್ಯೋತಿ ಒಂದು ಕ್ರೈಮ್ ಸೀರಿಯಲ್ನ ನೋಡಿ ಒಂದು ಸ್ಕೆಚ್ ಹಾಕಿದ್ಲು. ಮದುವೆಗೆ ಯಾವಾಗ ಜ್ಯೋತಿ ಅಪ್ಪ ಅಮ್ಮ ಒಪ್ಲಿಲ್ವೋ ಆಗ್ಲೇ ತಾನು ಸತ್ತವಳಂತೆ ನಾಟಕವಾಡಿ ತನ್ನ ಲವರ್ ಜೊತೆ ಪರಾರಿಯಾಗಬೇಕು ಅಂತ ಜ್ಯೋತಿ ಮಾಸ್ಟರ್ ಪ್ಲಾನ್ ನ ಹಾಕಿದ್ಲು. ಆದ್ರೆ ಈ ನಾಟಕಕ್ಕೆ ಯಾರನ್ನ ಬಲಿ ಕೊಡಬೇಕು ಅನ್ನೋದು ಅವಳಿಗೆ ಗೊತ್ತಾಗಿರ್ಲಿಲ್ಲ. ಹೀಗಾಗಿ ಜ್ಯೋತಿ ಕಾಲೇಜಿನಲ್ಲಿ ತನ್ನ ಹೈಟು ಪರ್ಸನಾಲಿಟಿ ಕಲರ್ಗೆ ತಕ್ಕ ಇನ್ನೊಂದು ಯುವತಿಯನ್ನ ಹುಡುಕೋಕೆ ಶುರು ಮಾಡಿದ್ಲು. ಹೀಗೆ ಜ್ಯೋತಿಯ ಕಣ್ಣಿಗೆ ತನ್ನ ಜೂನಿಯರ್ ಸಿಮ್ರನ್ ಬಿದ್ದಿದ್ಲು. ಸಿಮ್ರನ್ ಜೊತೆ ಸ್ನೇಹದ ನಾಟಕವಾಡಿದ ಜ್ಯೋತಿ ತನ್ನ ಬುಕ್ಸ್ ಕೊಡ್ತಿದ್ಲು. ತನ್ನ ಖರ್ಚಿನಲ್ಲೇ ಸಿನಿಮಾ ಹೋಟೆಲ್ ಅಂತ ಸುತ್ತಾಡಿಸ್ತಿದ್ಲು. ಬಾಯ್ ಬಿಟ್ರು ಕೇಳಿದ್ರು ಕೇಳದಿದ್ರು ಸಿಮ್ರನ್ಗೆ ಹೊಟ್ಟೆ ತುಂಬಾ ತಿನ್ನಿಸ್ತಿದ್ಲು. ಬಲಿ ಮುನ್ನ ಕುರಿನ ಮೇಯಿಸಿದಂತೆ ಆಗಿತ್ತು ಸಿಮ್ರಾನ್ ಪರಿಸ್ಥಿತಿ. ಜೊತೆಗೆ ನೀನು ನನಗೆ ಸ್ವಂತ ತಂಗಿ ಇದ್ದಂತೆ ಅಂತಾನು ಸಿಮ್ರಾನ್ನ ಜ್ಯೋತಿ ನಂಬಿಸಿದ್ಲು. ಎಲ್ಲ ಜ್ಯೋತಿ ಪ್ಲಾನ್ ಪ್ರಕಾರವೇ ನಡೆದಿತ್ತು. ಕೊನೆಗೆ ಕೃಷ್ಣನ ಜೊತೆ ಸೇರಿ ಸಿಮ್ರನ್ಗೆ ಚಟ್ಟ ಕಟ್ಟೋಕೆ ಮುಹೂರ್ತ ಇಟ್ಟಿದ್ಲು. ಇಲ್ಲಿ ಸಿಮ್ರನ್ಗೂ ಒಬ್ಬ ಬಾಯ್ ಫ್ರೆಂಡ್ ಇದ್ದ. ಇತ್ತ ಕೃಷ್ಣ ಪಾಣಿಪತ್ನಲ್ಲಿರೋ ನನ್ನ ರೂಮ್ನ ಬೇಕಿದ್ರೆ ನೀವಿಬ್ರು ಯೂಸ್ ಮಾಡ್ಕೊಳ್ಳಿ, ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಸಿಮ್ರನ್ಗೆ ಹೇಳಿದ್ದ. ಆದ್ರೆ ಸಿಮ್ರನ್ ಲವರ್ಗೆ ಇದೆಲ್ಲ ಇಷ್ಟವಿರ್ಲಿಲ್ಲ. ಆದ್ರೆ ಒಂದು ದಿನ ಕುರಿ ನೇರವಾಗಿ ಹುಡುಕೊಂಡು ಕಟುಕನ ಮನೆಗೆ ಬಂದಂತೆ ಸಿಮ್ರನ್ ಸೀದಾ ಕೃಷ್ಣನ ರೂಮ್ಗೆ ಬಂದಿದ್ಲು. ಎರಡ್ ಸಾವಿರದ ಹದಿನೇಳು ಸೆಪ್ಟೆಂಬರ್ ಐದರಂದು ಸಿಮ್ರನ್ ಏಕಾಏಕಿ ಜ್ಯೋತಿ ಬಾಯ್ ಫ್ರೆಂಡ್ ಕೃಷ್ಣ ಇದ್ದ ರೂಮ್ಗೆ ಬಂದಿದ್ಲು. ನನ್ನ ಬಾಯ್ ಫ್ರೆಂಡ್ ಬರ್ತಾನೆ, ಹೀಗಾಗಿ ಸ್ವಲ್ಪ ಹೊತ್ತು ರೂಮ್ ಬೇಕಿತ್ತು ಅಂತ ಸಿಮ್ರನ್ ಕೃಷ್ಣ ಹತ್ರ ಕೇಳಿದ್ಲು. ಆದ್ರೆ ಕೊನೆ ಕ್ಷಣದಲ್ಲಿ ಸಿಮ್ರನ್ಗೆ ಫೋನ್ ಮಾಡಿದ ಅವನ ಬಾಯ್ ಫ್ರೆಂಡ್ ನನಗೆ ಬೇರೆ ಕೆಲಸ ಇದ್ದು ನಾನು ಬರೋಕೆ ಆಗಲ್ಲ ಅಂತ ಹೇಳಿದ್ದ. ಮೊದಲೇ ಸಿಮ್ರನ್ ಕೊಲೆಗೆ ಸಂಚು ರೂಪಿಸಿದ ಕೃಷ್ಣ ಹಾಗೂ ಜ್ಯೋತಿ ಇದೇ ಒಳ್ಳೆ ಟೈಮ್ ಅನ್ಕೊಂಡು ಅವಳ ಕತೆ ಮುಗಿಸಿ ಬಿಡೋಣ ಅಂತ ಡಿಸೈಡ್ ಮಾಡಿದ್ರು. ಸಿಮ್ರನ್ ನಾನು ಮನೆಗೆ ಹೋಗ್ತೀನಿ ಅಂತ ಹೊರಡೋಕೆ ನಿಂತಿದ್ಲು. ಆಗ ಮಾತಿಗೆ ಇಳಿದ ಜ್ಯೋತಿ ಇಲ್ಲೇ ಇರು, ಚಿಕನ್ ಮಾಡ್ತೀನಿ, ತಿನ್ಕೊಂಡು ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ಲು. ಅಲ್ಲದೆ ಕಾಲೇಜಲ್ಲಿ ಡ್ರಾಮಾ ರಿಹರ್ಸಲ್ ಇದ್ದು ಇಬ್ರು ಜೊತೆನೆ ರಿಹರ್ಸಲ್ ಮಾಡೋಣ ಅಂತ ಜ್ಯೋತಿ ಹೇಳಿದ್ಲು. ಕೃಷ್ಣ ಕೂಲ್ ಡ್ರಿಂಕ್ಸ್ ತರ್ತೀನಿ ಅಂತ ಹೊರಗೆ ಹೋಗಿದ್ದ. ಆದ್ರೆ ಕೂಲ್ ಡ್ರಿಂಕ್ಸ್ ತರುವಾಗ್ಲೇ ಪ್ರಜ್ಞೆ ತಪ್ಪೋ ಔಷಧಿಯನ್ನ ಮಿಕ್ಸ್ ಮಾಡಿ ತಂದಿದ್ದ. ಸಿಮ್ರನ್ ಊಟ ಮಾಡಿ ಒಂದೆರಡು ಸಿಪ್ ಕೂಲ್ ಡ್ರಿಂಕ್ಸ್ ಕುಡಿತಿದ್ದಂತೆ ಪ್ರಜ್ಞೆ ಕಳೆದುಕೊಂಡಿದ್ಲು. ಸಿಮ್ರನ್ ಪ್ರಜ್ಞೆ ಕಳೆದುಕೊಳ್ತಿದ್ದಂತೆ ಕೃಷ್ಣ ಹಾಗೂ ಜ್ಯೋತಿ ಚಾಕು ತಂದು ಸಿಮ್ರನ್ ಕತ್ತು ಸೀಳಿ ಕೊಲೆ ಮಾಡಿದ್ರು. ಬಳಿಕ ಜ್ಯೋತಿ ಸಿಮ್ರನ್ ಬಟ್ಟೆ ತೆಗೆದು ತನ್ನ ಬಟ್ಟೆ ಹಾಕಿದ್ಲು. ಅದೇ ದಿನ ರಾತ್ರಿ ಹನ್ನೊಂದು ಗಂಟೆಗೆ ಮೃತದೇಹವನ್ನ ಬೈಕ್ನಲ್ಲಿ ತಗೊಂಡು ಹೋಗಿ ರಸ್ತೆ ಬದಿ ಎಸೆದು ಬಂದಿದ್ರು. ಮೃತದೇಹ ಗುರುತು ಸಿಗದ ಹಾಗೆ ಮುಖದ ಮೇಲೆ ಆಸಿಡ್ ಸುರಿದಿದ್ರು. ಸಿಮ್ರನ್ ಮೈ ಮೇಲಿದ್ದ ಮಚ್ಚೆಗಳು ಕಾಣದಂತೆ ಕೈಕಾಲಿನ ಮೇಲೂ ಆಸಿಡ್ ಹಾಕಿ ವಿಕೃತಿ ಮೆರೆದಿತ್ತು ಈ ಕಾಮಜೋಡಿ. ಬಳಿಕ ಡೆಡ್ ಬಾಡಿಯ ಪಕ್ಕದಲ್ಲಿ ಜ್ಯೋತಿಯ ಬ್ಯಾಗ್, ಕಾಲೇಜಿನ ಐಡಿ ಕಾರ್ಡ್ ಹಾಕಿ ಇಬ್ಬರು ಊರು ಬಿಟ್ಟು ಪರಾರಿಯಾಗಿದ್ರು. ಸಿಮ್ರನ್ ಕೊಲೆ ನಡೆದ ಮಾರನೇ ದಿನವೇ ಪೊಲೀಸರ ಲ್ಯಾಂಡ್ ಲೈನ್ ರಿಂಗ್ ಆಗಿತ್ತು. ಅಪರಿಚಿತ ಶವವೊಂದು ರಸ್ತೆ ಬದಿ ಬಿದ್ದಿದೆ ಅಂತ ಅಲ್ಲಿನ ಸ್ಥಳೀಯರು ಫೋನ್ ಮಾಡಿ ಪೊಲೀಸರಿಗೆ ಹೇಳಿದ್ರು. ಸ್ಥಳಕ್ಕೆ ಬಂದ ಪೊಲೀಸರು ಪರಿಶೀಲನೆ ನಡೆಸೋಕೆ ಶುರು ಮಾಡಿದ್ರು. ಪಕ್ಕದಲ್ಲೇ ಬಿದ್ದಿದ್ದ ಐಡಿ ಕಾರ್ಡ್ ನೋಡಿ ಪೊಲೀಸರು ಜ್ಯೋತಿ ಪೋಷಕರನ್ನ ಸ್ಥಳಕ್ಕೆ ಕರೆಸಿದ್ರು. ಹೈಟು ವೆಯ್ಟು ಬಟ್ಟೆ ನೋಡಿದ ಜ್ಯೋತಿ ಪೋಷಕರು ಇದು ನಮ್ಮ ಮಗಳೇ ಅಂತ ಮೃತದೇಹದ ಗುರುತು ಪತ್ತೆ ಮಾಡಿದ್ರು. ಬಳಿಕ ಅತ್ತು ಕರೆದು ಮೃತದೇಹದ ಅಂತ್ಯಕ್ರಿಯೆ ಮಾಡಿ ಮುಗಿಸಿದ್ರು. ಇತ್ತ ಊರು ಖಾಲಿ ಮಾಡಿದ ಕಾಮಿ ಪ್ರೇಮಿಗಳು ಶಿಮ್ಲಾದಲ್ಲಿ ರೂಮ್ ಬಾಡಿಗೆ ಮಾಡಿ ಸುಖ ಸಂಸಾರವನ್ನ ನಡೆಸ್ತಿದ್ರು. ಹೀಗೆ ತಿಂಗಳಿಗೆ ಒಂದೊಂದು ಊರೂರನ್ನ ಅಲಿಯುತ್ತಾ ದಿನ ತಪ್ಪದೆ ತಮ್ಮ ಹನಿಮೂನ್ ದಿನಗಳನ್ನ ಎಂಜಾಯ್ ಮಾಡ್ತಿದ್ರು. ಹೀಗೆ ಕೃಷ್ಣ ಹಾಗೂ ಜ್ಯೋತಿ ಮಿಲನ ಮಹೋತ್ಸವದಲ್ಲಿ ಮುಳುಗಿ ತೇಲ್ತಾ ಎಂಜಾಯ್ ಮಾಡ್ತಿದ್ರೆ ಇತ್ತ ಸಿಮ್ರನ್ ಪೋಷಕರು ತಮ್ಮ ಮಗಳು ಕಾಣಿಸ್ತಿಲ್ಲ ಅಂತ ಪೊಲೀಸರ ಮೊರೆ ಹೋಗಿದ್ರು. ಇದೊಳ್ಳೆ ಕತೆ ಆಯ್ತಲ್ಲ ಅನ್ಕೊಂಡ ಪೊಲೀಸರು ಮೊನ್ನೆ ಜ್ಯೋತಿ ಕೊಲೆ ನಡೆದಿದೆ, ಅಸಲಿಗೆ ಏನಾಗ್ತಿದೆ ಅನ್ನೋ ಅನುಮಾನದಲ್ಲೇ ಕಾಲೇಜಿಗೆ ವಿಸಿಟ್ ಕೊಟ್ಟಿದ್ರು. ಆಗ ಜ್ಯೋತಿ ಬಗ್ಗೆ ವಿಚಾರಿಸಿದಾಗ ಕೃಷ್ಣ ಅನ್ನೋ ನನ್ನ ಲವ್ ಮಾಡ್ತಿದ್ಲು, ಅವಳು ಕೊಲೆಯಾದ ದಿನದಿಂದ ಅವನು ಕಾಣಿಸ್ತಿಲ್ಲ ಅಂತ ಹೇಳಿದ್ರು. ಆಗ ಸಿಮ್ರನ್ ಪೋಷಕರನ್ನ ಸ್ಟೇಷನ್ಗೆ ಕರೆಸಿದ ಪೊಲೀಸರು ಜ್ಯೋತಿ ಡೆಡ್ ಬಾಡಿ ಅಂತ ಹೇಳಿ ತೆಗೆದಿದ್ದ ಫೋಟೋಗಳನ್ನ ತೋರಿಸಿದ್ರು. ಡಿಫ್ರೆಂಟ್ ಆಂಗಲ್ ನಲ್ಲಿ ತೆಗೆದಿದ್ದ ಫೋಟೋಗಳನ್ನು ನೋಡಿದ ಸಿಮ್ರನ್ ಪೋಷಕರು ಒಂದು ಸೆಕೆಂಡ್ ಶಾಕ್ ಆಗಿದ್ರು. ಯಾಕಂದ್ರೆ ಇದು ನಮ್ಮ ಮಗಳದ್ದೇ ಬಾಡಿ ಅಂತ ಹೇಳಿ ಸಿಮ್ರನ್ ತಂದೆ ತಾಯಿ ಕಣ್ಣೀರು ಹಾಕಿದ್ರು.
ತನ್ನ ಮಗಳ ಮೂಗುತಿ ಕೊರಳಲ್ಲಿದ್ದ ಕಪ್ಪು ದಾರ ತನ್ನ ತಾಯಿ ಮಗಳಿಗೆ ದೃಷ್ಟಿ ಆಗಬಾರದು ಅಂತ ಹೇಳಿ ಕಾಲಿಗೆ ಕಟ್ಟಿದ್ದ ದಾರ ತೋರಿಸಿ ಇದು ನಮ್ಮ ಮಗಳು ಸಿಮ್ರನ್ ಅಂತ ಹೇಳಿ ಅವಳ ಪೋಷಕರು ಕಣ್ಣೀರು ಹಾಕಿದ್ರು. ಅಲ್ಲಿಗೆ ಹಂತಕರು ಯಾರು ಅನ್ನೋದು ಪೊಲೀಸರಿಗೆ ಗೊತ್ತಾಗಿತ್ತು. ಜ್ಯೋತಿ ಸತ್ತಿಲ್ಲ, ಸತ್ತವಳಂತೆ ನಾಟಕವಾಡಿ ಕೃಷ್ಣನ ಜೊತೆ ಪರಾರಿಯಾಗಿದ್ದಾಳೆ ಅನ್ನೋದು ಮೇಲ್ನೋಟಕ್ಕೆ ಪೊಲೀಸರಿಗೆ ಬಂದ ಅನುಮಾನವಾಗಿತ್ತು. ಮತ್ತೊಂದ್ ಕಡೆ ಸಿಮ್ರನ್ ಲವರ್ನ ಸಹ ಪೊಲೀಸರು ವಿಚಾರಣೆ ನಡೆಸಿದ್ರು. ಆಗ ಆತ ಕೊನೆ ಸಲ ಸಿಮ್ರನ್ ಕೃಷ್ಣ ರೂಮ್ಗೆ ಹೋಗಿದ್ದಾಗಿ ಬಾಯ್ಬಿಟ್ಟಿದ್ದ. ಹೀಗೆ ಎಲ್ಲ ಮಾಹಿತಿಯನ್ನ ಕಲೆ ಹಾಕಿದ ಪೊಲೀಸರು ಕೃಷ್ಣ ಹಾಗೆ ಜ್ಯೋತಿಯನ್ನ ಪತ್ತೆ ಮಾಡೋಕೆ ಬಲೆ ಬೀಸಿದ್ರು. ಒಂದ್ ಕಡೆ ಪೊಲೀಸರು ಇವರಿಬ್ಬರಿಗಾಗಿ ಹುಡುಕಾಡ್ತಿದ್ರೆ ಮೂರು ವರ್ಷ ಕೃಷ್ಣ ಹಾಗೂ ಜ್ಯೋತಿ ಪೊಲೀಸರಿಗೆ ಮಣ್ಣು ತಿನ್ನಿಸ್ತಾ ಓಡಾಡ್ತಿದ್ರು. ಕೊನೆಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೆಲ ಅನುಮಾನಾಸ್ಪದ ಯುವಕರು ಲಾಡ್ಜ್ನಲ್ಲಿ ಇರೋ ಬಗ್ಗೆ ಪೊಲೀಸರಿಗೆ ಇನ್ಫಾರ್ಮೇಶನ್ ಸಿಕ್ಕಿತ್ತು. ಪೊಲೀಸರ ಸ್ಪೆಷಲ್ ಟೀಮ್ ಲಾಡ್ಜ್ಗೆ ಎಂಟ್ರಿ ಕೊಟ್ಟು ವಿಸಿಟರ್ಸ್ ಬುಕ್ ನ ಜಾಲಾಡಿದಾಗ ಇದೇ ಲಾಡ್ಜ್ಗೆ ಕೃಷ್ಣ ಹಾಗೂ ಜ್ಯೋತಿ ಬಂದಿರೋ ಬಗ್ಗೆ ಗೊತ್ತಾಗಿತ್ತು. ಕೂಡಲೇ ಹರಿಯಾಣ ಪೊಲೀಸರಿಗೆ ಮಾಹಿತಿ ಕೊಟ್ಟ ಸ್ಪೆಷಲ್ ಟೀಮ್ ಪೊಲೀಸರು ಬರೋವರೆಗೂ ಮಫ್ತಿಯಲ್ಲಿದ್ದು ಕೃಷ್ಣ ಹಾಗೂ ಜ್ಯೋತಿ ಮೇಲೆ ಕಣ್ಣಿಟ್ಟು ಕಾಯ್ತಿದ್ರು. ಕೊನೆಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹರಿಯಾಣ ಪೊಲೀಸರು ಇಬ್ಬರನ್ನ ಅರೆಸ್ಟ್ ಮಾಡಿ ಪಾಣಿಪತ್ ಕೋರ್ಟ್ ಮುಂದೆ ನಿಲ್ಲಿಸಿದ್ರು. ಹೀಗೆ ಮೂರು ವರ್ಷದ ಬಳಿಕ ಸಿಕ್ಕಿಬಿದ್ದ ಕೃಷ್ಣ ಹಾಗೂ ಜ್ಯೋತಿ ತಾವು ತಮ್ಮ ಪ್ರೀತಿಯನ್ನು ಉಳಿಸಿಕೊಳ್ಳೋಕೆ ಸಿಮ್ರನ್ನ ಕೊಲೆ ಮಾಡಿದ್ದಾಗಿ ತಮ್ಮ ತಪ್ಪನ್ನ ಒಪ್ಕೊಂಡು ಜೈಲು ಸೇರಿದ್ರು. ಮಗಳು ಮಾಡಿದ ನೀಚ ಕೆಲಸ ಗೊತ್ತಾಗಿ ಜ್ಯೋತಿ ಪೋಷಕರು ನೊಂದು ಕಣ್ಣೀರು ಹಾಕಿದ್ರು. ಅವಳಿಗೂ ನಮಗೂ ಸಂಬಂಧ ಇಲ್ಲ ಅಂತ ಉಗಿದು ದೂರ ಇಟ್ಟಿದ್ರು. ಇತ್ತ ಜೈಲಿನಲ್ಲಿದ್ದ ಕೃಷ್ಣನಿಗೆ ಟಿಬಿ ಸೋಕಿತ್ತು. ಬಳಿಕ ಪಾಣಿಪತ್ ಸೆಂಟ್ರಲ್ ಜೈಲ್ಗೆ ಶಿಫ್ಟ್ ಮಾಡಿದ್ರು. ಆದ್ರೆ ದಿನೇ ದಿನ ಆರೋಗ್ಯ ಹದಗೆಟ್ಟ ಪರಿಣಾಮ ಕೋರ್ಟ್ ವಿಚಾರಣೆಗೂ ಸಹ ಕರ್ಕೊಂಡು ಬರಲಾಗದ ಪರಿಸ್ಥಿತಿ ಎದುರಾಗಿತ್ತು. ಕೊನೆಗೆ ಕೃಷ್ಣ ಜೈಲಿನಲ್ಲೇ ಕೊನೆಯುಸಿರೆಳೆದಿದ್ದ. ಇತ್ತ ಜ್ಯೋತಿ ತಂದೆ ತಾಯಿ ಮಗಳನ್ನ ದೂರ ಇಟ್ಟಿದ್ರು. ಕೊನೆಗೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಮದುವೆಯಾದ ಗಂಡ ಸತ್ತು ಹೋದ. ಅಲ್ಲದೆ ಗೆಳತಿಯನ್ನ ಸಹ ಕೊಂದ ಪಶ್ಚಾತ್ತಾಪ ಜ್ಯೋತಿಯನ್ನ ಇನ್ನಿಲ್ಲದಂತೆ ಕಾಡೋಕೆ ಶುರು ಮಾಡಿತ್ತು. ಕೊನೆಗೆ ದೇವರು ಹಾಕಿದ ಅಶುಭಂ ಕಾರ್ಡ್ಗೆ ಜ್ಯೋತಿ ನರಳುವಂತಾಯ್ತು. ಕೋರ್ಟ್ನಲ್ಲಿ ತನ್ನ ತಪ್ಪೆಲ್ಲ ಒಪ್ಕೊಂಡ ಜ್ಯೋತಿ ಯಾವ ಶಿಕ್ಷೆ ಆದ್ರೂ ಅನುಭವಿಸ್ತೀನಿ ಅಂತ ತಲೆ ತಗ್ಗಿಸಿದ್ಲು. ಕೊನೆಗೆ ಇದೇ ವರ್ಷ ಜ್ಯೋತಿಗೆ ಜೀವಾವಧಿ ಶಿಕ್ಷೆ ವಿಧಿಸಿ ಜೈಲಿಗೆ ಕಳಿಸ್ತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.